ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಇಷ್ಟೇ, ಲೋಕಸಭೆ ಚುನಾವಣೆ ಬಂದಿದೆ. ಆದರೆ ನಾವು ಸ್ವತಂತ್ರ ಪಕ್ಷದ ಅಭ್ಯರ್ಥಿಗಳಾಗಿದ್ದರಿಂದ ಯಾವುದೇ ಸ್ವತಂತ್ರ ಪಕ್ಷದ ಅಭ್ಯರ್ಥಿ ಈ ಮತಕ್ಷೇತ್ರದಲ್ಲಿ ಸ್ಪರ್ಧಿಸುವ ಲಕ್ಷಣಗಳು ಕಾಣ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಮುಂದಿರುವ ಆಯ್ಕೆ BJPಯವರಿಗೆ ಸಪೋರ್ಟ್ ಮಾಡಬೇಕು, ಇಲ್ಲ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡಬೇಕು, ಇಲ್ಲ ನ್ಯೂಟ್ರಲ್ ಆಗಿ ಉಳಿಬೇಕು. ಇವೇ ನಮಗೆ ಮುಂದಿರುವ ಆಯ್ಕೆ. ಯಾಕೆಂದರೆ ಉಳಿದ ಪಂಚಾಯಿತಿ ಚುನಾವಣೆ, ಮುನ್ಸಿಪಾಲಿಟಿ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಇದ್ದರೆ ನಾವು ನೇರವಾಗಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ಬೋದಾಗಿತ್ತು. ಆದರೆ ಈ ಸಂದರ್ಭದಲ್ಲಿ ಇವತ್ತು ನಾವು ನಮ್ಮ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ನನಗೆ ಬಹಳಷ್ಟು ಪ್ರತಿ ದಿವಸ ಫೋನ್ಗಳ ಮುಖಾಂತರ ಫೋನಿನ ಮೇಲೆ ಫೋನ್ ಬಂದು ಯಾಕೆ ನೀವು ಸುಮ್ಮನೆ ಕುಂತಿದ್ದೀರಿ, ಒಂದು ವಿಚಾರ ಮಾಡೋಣ ಮಾಡೋಣ ಅಂತಕ್ಕಂಥ ಎಲ್ಲ ನನ್ನ ಮುಖಂಡರು ಕಾರ್ಯಕರ್ತಗಳ ಅಭಿಮಾನದ ಮೇರೆಗೆ ಹಾಗೂ ಕೆಲವೊಂದು ಪತ್ರಿಕೆಯಲ್ಲಿ ನವಲಿ ಹಿರೇಮಠರ ನಿಗೂಢ, ಇನ್ನೂ ಅವರ ವಿಚಾರ ಅವರ ದಾರಿ ಇನ್ನೂ ನಿಗೂಢವಾಗಿದೆ ಅಂತಕ್ಕಂಥ ವರದಿಗಳು ಬಂದಿದ್ದು ನಾನು ಕೂಡ ಓದಿದ್ದೀನಿ. ಎಲ್ಲವನ್ನು ಆಧರಿಸಿ ಇವತ್ತು ತಮ್ಮನ್ನು ನಾನು ಕರೆದು ಏನು ನಿರ್ಧಾರ ತೆಗೆದುಕೊಂಡಿವಪ್ಪ ಅಂತಂದರೆ, ಇನ್ನು ಒಂದು ವಾರದ ಒಳಗಾಗಿ ನನ್ನ ಮತಕ್ಷೇತ್ರದ ಎಲ್ಲ ಮುಖಂಡರು ಕಾರ್ಯಕರ್ತರನ್ನು ಕರೆಸಿ ವಿಚಾರ ಮಾಡಿ ಮುಂದಿನ ನಿರ್ಧಾರ ತೆಗೆದುಕೊಂಡು ನಾನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ಸರ್, ಇಲ್ಲಿವರೆಗೂ ಯಾರು ಬಂದು ಸಂಪರ್ಕ ಮಾಡಿದಾರೆ ರಾಷ್ಟ್ರೀಯ ಪಕ್ಷದ?
ಇಲ್ಲಿವರೆಗೆ BJPಯವರು ಕೂಡ ನನಗೆ ಸಂಪರ್ಕ ಮಾಡಿದ್ದಾರೆ, ಸನ್ಮಾನ್ಯ ಗದ್ದಿಗೌಡರೇ ಸಂಪರ್ಕ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ದವರು ಶಿವಾನಂದ ಪಾಟೀಲರು ಸಂಪರ್ಕ ಮಾಡಿದ್ದಾರೆ. ಇಷ್ಟು ನಡೆದ ವಿಷಯ.
ಸರ್, ನಿಮ್ದು ಒಬ್ಬರೇ ನಿರ್ಧಾರ ಏನು ಸರ್? ಈಗ ಮೂರು ತಾಲೂಕಿನಲ್ಲಿ ನೀವು ಪಕ್ಷೇತರ ಅಭ್ಯರ್ಥಿ ಆಗಿದ್ರಿ. ಬಾಗಲಕೋಟೆಯಲ್ಲಿ ಮಲ್ಲು ಚರಂತಿ ಮಠ ಇದ್ರು, ಅಲ್ಲೇ ಪದ್ಮಜಿತ್ ನಾಡಗೌಡರು ಇದ್ರು, ಸತೀಶ್ ಬಂಡಿ.
ನಾವು ಈಗಾಗಲೇ ಒಂದು ಮೀಟಿಂಗನ್ನು ಕೂಡ ಮಾಡಿದ್ದೀವಿ. ಯಾರು, ನಾನು, ಮಲ್ಲು ಚರಂತಿ ಭಟ್ರು, ಜೋಗಿನು, ಹೀಗೆ ಒಂದು ಅವರೆಲ್ಲರೂ ಒಂದು ಮೀಟಿಂಗ್ ಮಾಡಿ ಅವರವರ ಕ್ಷೇತ್ರದಲ್ಲಿ ಅವರವರದಂಥ ಸಮಸ್ಯೆಗಳು ಅದಾವ. ಹೀಗಾಗಿ ಯಾರೂ ಸೂಕ್ತವಾದ ನಿರ್ಧಾರ ನಾವು ತೆಗೆದುಕೊಂಡಿಲ್ಲ. ತದನಂತರ ನಾವು ಸೂಕ್ತವಾದ ನಿರ್ಧಾರ ತಗೊಂಡಂತನೂ ಕೂಡ ಮಾತಾಡಿದ್ದೀವಿ.
ಕ್ಷೇತ್ರದ ಜನರು ಮಾತಾಡ್ತಾ ಇದಾರೆ, ಟಿಕೆಟ್ ಕೊಡಿಸುವಲ್ಲಿ ನವಲಿ ಹಿರೇಮಠರು ಪ್ರಯತ್ನ ಮಾಡಿದಾರೆ, ಅವ್ರು ಡೆಲ್ಲಿಗೂ ಹೋಗಿ ಬಂದಿದ್ದಾರೆ. ಇವಾಗ ಅವರ ನಿಲುವು ಶಿವಾನಂದ ಪಾಟೀಲ್ ಪರನೇ ಇರುತ್ತೆ, ಅವ್ರೇನು ಹೇಳೋದ್ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದನ್ನ
ನನಗೆ ಶಿವಾನಂದ ಪಾಟೀಲ್ರ ಆತ್ಮೀಯರು, ಗದ್ದಿಗೌಡರ ಆತ್ಮೀಯರೇ, ಇಬ್ಬರು ವೈಯಕ್ತಿಕ ಆತ್ಮೀಯರು. ರಾಜಕೀಯನೇ ಬೇರೆ, ಆತ್ಮೀಯತೆನೇ ಬೇರೆ.
ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀರಿ, ಮತ್ತೆ ರಾಜ್ಯಾಧ್ಯಕ್ಷರ ನಡೆಯಲ್ಲಿ ನೀವು ಬಿಜೆಪಿಗೆ ಸೇರ್ತೀರ?
ಇದು ನಿಮ್ಮ ಮೊದಲ ಕೇಳ್ತಾರೆ ಅಂತ ವಿಚಾರ ನನಗಿತ್ತು, ತಡ ಮಾಡಿ ಕೇಳಿದಿರಿ ಅಷ್ಟೇ. ಅವರು ಪಕ್ಷ ಸೇರುವ ಮುಂಚೆ ನನ್ನ ಹತ್ರ ಜೊತೆ ವಿಚಾರ ಮಾಡಿದ್ದಾರೆ. ಅವರು ಕೂಡ ಮಾನ್ಯ ಅಮಿತ್ ಶಾಜಿಯವರ ಮುಖಾಂತರ ಅವರು ಕೆಲವೊಂದು ಪ್ರಸ್ತಾವನೆಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ನಮ್ಮದು ಕೂಡ ಇದೆ. ಆದರೆ ಕೆಲವೊಂದು ಸ್ಥಳೀಯ ನಾಯಕರ ವಿರೋಧದಿಂದ ಅದು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಇದಕ್ಕಾಗಿ ಅವರು ಕೂಡ ನನ್ನ ಬಗ್ಗೆ ಪ್ರಯತ್ನ ಇದೆ, ಅದೇನು ಇಲ್ಲ ಅಂತ ಹೇಳೋದಲ್ಲ. ಹಾಗಾಗಿ ಸ್ಥಳೀಯ ನಾಯಕರ ಕೆಲವೊಂದು ಸಮಸ್ಯೆಗಳಿರೋದ್ರಿಂದ ಅದು ತಾತ್ಕಾಲಿಕವಾಗಿ ನಿಂತಿದೆ ಅಷ್ಟೆ.
ದೊಡ್ಡಗೌಡ್ರು ಹಿಂಗ್ ಸರ್ಕೊಂಡ್ರೆ ನೀವು ಬಿಜೆಪಿ ಸೇರ್ತದೆ ಸರ್.
ಯಾಕೆ ದೊಡ್ಡನಗೌಡರಿಗೆ ಒಬ್ಬರಿಗೆ ಪಕ್ಷ ಸೀಮಿತ ಆಗಿದೆ ಅಂದ್ರೆ ಪಕ್ಷಕ್ಕೆ ಎಲ್ಲರೂ ಬರ್ಬೋದು, ಎಲ್ಲರೂ ಹೋಗ್ಬೋದು. ಕಾಂಗ್ರೆಸ್ ಪಕ್ಷ ಕಾಶ್ಯಪ್ಪನವ್ರಿಗೆ ಸೀಮಿತ ಆಗಿಲ್ಲ, ದೊಡ್ಡನಗೌಡರಿಗೆ ಬಿಜೆಪಿ ಪಕ್ಷ ಸೀಮಿತ ಅಲ್ಲ. ಪಕ್ಷ ದೊಡ್ಡದು, ನಾವು ದೊಡ್ಡರಲ್ಲ.
ಪಕ್ಷದ ತತ್ವ ಸಿದ್ಧಾಂತ.
ಪಕ್ಷದ ಎಲ್ಲರಿಗೂ ಕಾಮನ್.